Welcome to News Insights Digital.
ಧನ್ಯವಾದಗಳು.
Institution, Meridian International School, inauguration of Insight Commercial.
ಸತ್ಯಮೇವ Jayate.
ಸೋಮಣ್ಣನ ಗೆಲುವು, PWD ಗೆಲುವು.
ಡಾಕ್ಟರ್ ಸೋಮಣ್ಣಂಗೆ
ಸೋಮಣ್ಣನ
ಡಾಕ್ಟರ್ ಸೋಮಣ್ಣಂಗೆ
ಸರ್ಗೆ, ಡಾಕ್ಟರ್ ಸೋಮಶೇಖರ್ ಸರ್ಗೆ.
ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ. ಸತ್ಯಕ್ಕೆ ಸಾವಿಲ್ಲ, ಮೋಸಕ್ಕೆ ಉಳಿಗಾಲವಿಲ್ಲ. ಸತ್ಯಕ್ಕೆ ಸಾವಿಲ್ಲ, ಮೋಸಕ್ಕೆ ಉಳಿಗಾಲವಿಲ್ಲ. ಸತ್ಯಕ್ಕೆ ಸಾವಿಲ್ಲ, ಮೋಸಕ್ಕೆ ಉಳಿಗಾಲವಿಲ್ಲ. ಸತ್ಯಕ್ಕೆ ಸಾವಿಲ್ಲ, ಮೋಸಕ್ಕೆ ಉಳಿಗಾಲ. ನಮಸ್ಕಾರಗಳು. ನನ್ನ ಆತ್ಮೀಯ ಕರ್ನಾಟಕ ರಾಜ್ಯದ ಸರ್ಕಾರಿ ನೌಕರರೇ, ಲೋಕೋಪಯೋಗಿ ಇಲಾಖೆ ನನ್ನ ಆತ್ಮೀಯ ಅಧಿಕಾರಿಗಳೇ, ಪ್ರೀತಿಯ ನೌಕರರೇ, ಇಂದು ಲೋಕೋಪಯೋಗಿ ಇಲಾಖೆಯ ಎರಡು ಮತಕ್ಷೇತ್ರದ ಫಲಿತಾಂಶ ಬಂದಿದೆ. ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಲೋಕೋಪಯೋಗಿ ಇಲಾಖೆಯ ಕೃಷ್ಣಯ್ಯ ಎಂಬ ಅಭ್ಯರ್ಥಿ ಮೊದಲನೇ ಬಾರಿಗೆ ನ್ಯಾಯಾಲಯದ ಕಡೆಗಡತ್ತಿ ಈ ಚುನಾವಣೆಗೆ ತಡೆಯಾಜ್ಞೆ ತಂದಿದ್ದು. ಯಾಕೆ ತಂದಿದ್ದು? ಅಕ್ರಮ ಮತದಾರರ ಪಟ್ಟಿ, ಅಕ್ರಮ ಮತದಾರರ ಪಟ್ಟಿ ಆ ತಯಾರು ಮಾಡಿದ ಪುಣ್ಯಾತ್ಮ ಯಾರೋ ಗೊತ್ತಿಲ್ಲ. ಆ ಪುಣ್ಯಾತ್ಮಗಿಂದು ಸೋಲಾಗಿದೆ. ಇದು ಇಡೀ ರಾಜ್ಯ ಸರ್ಕಾರಿ ನೌಕರ 7 ಲಕ್ಷ ಜನರ ತೀರ್ಮಾನ. ಇಂಥ ಮೋಸಗಾರರು, ಇಂಥ ವಂಚಕ, ದಯವಂಚಕರು ಈ ಸಂಘದಲ್ಲಿ ಇರಬಾರ್ದು ಅಂತ ಕೊಟ್ಟಿರೋ ನೌಕರ ತೀರ್ಮಾನ ಇದು. ಇದು ಇಡೀ ರಾಜ್ಯದಲ್ಲಿರುವ ಸರ್ಕಾರಿ ನೌಕರರ ಎಚ್ಚರಿಕೆ. ತಿಳ್ಕೊಳ್ಳಿ, ಇನ್ಮೇಲೆ ಯಾವುದೇ ತರ ಮೋಸ ಮಾಡಿದವ್ರಿಗೆ ಈ ಸಂಘದಲ್ಲಿ ಅವಕಾಶ ಇಲ್ಲ, ಜಾಗ ಇಲ್ಲ ಅನ್ನೋದ ಇಡೀ ಲೋಕಸಭೆ ಇಲಾಖೆ ರಾಜ್ಯ ತೀರ್ಮಾನ. ಇದು ನನ್ನ ಇಲಾಖೆಯ ಎಲ್ಲ ಅಧಿಕಾರಿಗಳು, ನೌಕರರು, ನನ್ನ ಆತ್ಮೀಯ ಮಿತ್ರರು, ಪ್ರತ್ಯಕ್ಷವಾಗಿ ಪರೋಕ್ಷ ಸೇರ್ಕೊಂಡ ಎಲ್ಲರ ಜಯ. ಈ ರಾಜ್ಯದ 7 ಲಕ್ಷ ಸರ್ಕಾರಿ ನೌಕರರ ಜಯ. ನಿಮ್ಮೆಲ್ಲರಿಗೂ ಒಂದು ಸಲ ಯಾವಾಗಲೇ ಆಗಲಿ ದುಷ್ಟ ಶಕ್ತಿ ಜಾಸ್ತಿ ಮರೆದಾಗ ಶ್ರೀಕೃಷ್ಣ ಅವತಾರದಲ್ಲಿ ಬಂದೇ ಬರ್ತಾರಂತೆ. ಅದೇ ರೀತಿ ಪಾಂಚಜನ್ಯ ಶಂಕುಂತಲ ಶ್ರೀಕೃಷ್ಣ ಶಂಖ ಊದಂಗೆ ಪಾಂಚಜನ್ಯ ಪಂಚಧ್ಯಾಯ ಪಂಚಯೋಜನೊಂದಿಗೆ ನಾವು ನಿಮ್ಮ ಮುಂದಕ್ಕೆ ಬಂದ್ವಿ. ನೀವೆಲ್ಲ ಅದಕ್ಕೆ ಸಾಕ್ಷಿಭೂತರಾಗಿದ್ದೀರಾ, ಜಯ ಕೊಟ್ಟಿದ್ದೀರಾ. ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ನಿಜವಾಗ್ಲೂ ನಾನು ನಿಜವಾಗ್ಲೂ ನಿಮ್ಮೆಲ್ಲರಿಗೂ ಚಿರನುಡಿ. ಎಲ್ಲರಿಗೂ ನಮಸ್ಕಾರ.
ಒಂದ್ ನಿಮಿಷ, ಒಂದ್ ನಿಮಿಷ. ಮೇಡಮ್ ಮಾತಾಡ್ಲಿ, ಮೇಡಮ್ ಮಾತಾಡ್ಲಿ. ನಾನು ಮಧ್ಯೆ ಬರ್ತೀನಿ.
ನೀವು ಬನ್ನಿ ಸರ್.
ಆಯ್ಕೆ ಆಗಿ
ಆಯ್ಕೆ ಆಗಿದ್ದಕ್ಕೆ ನನ್ಗೆ ವೋಟ್ ಮಾಡಿ ಗೆಲ್ಸಿರೋ ಎಲ್ಲಾ ಅಧಿಕಾರಿ ನೌಕರರಿಗೆ ನನ್ನ ಹೃದಯದಿಂದ ನನ್ನ ನಮಸ್ಕಾರ ಹೇಳ್ತೀನಿ. ಹೆಣ್ಮಕ್ಳು ಅಂತ ಹೇಳಿ ಯಾರು ನಮ್ಮ ತಾತ್ಸಾರ ಮಾಡಬಾರ್ದು.
ತಾತ್ಸಾರ ಮಾಡುವ.
ನಾವು ನಿಂತು ಕೆಲಸ ಮಾಡ್ತೀವಿ, ನಮಗೂ ಒಂದು ಅವಕಾಶ ಕೊಡಿ. ನಾವು ಪಂಚ ಯೋಜನೆ ತಗೊಂಡಿದೀವಿ, ಅದನ್ನ ಅದೇ ತರ ಮಾಡಿ ಅನುಷ್ಠಾನ ಮಾಡ್ತೀವಿ. ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ. ಧನ್ಯವಾದಗಳು.
ಎಷ್ಟು ಓಟಿಂದ ಗೆದ್ದಿದ್ದೀರಾ ಮೇಡಮ್?
Thank you.
ಎಷ್ಟು ಓಟ್ ಅಂತ ಕೇಳ್ತಾ ಇದ್ದಾರೆ?
ಒಂದ್ ನಿಮಿಷ ಕೊಡಿ.
150 ಓಟಿಂದ.
ಮೇಡಮ್.
ಏನು PWD ಲೋಕೋಪಯೋಗಿ ಇಲಾಖೆಯ ಎರಡು ಪದಾಧಿಕಾರಿಗಳನ್ನ ತಾವು ರಾಜ್ಯ ಪರಿಷತ್ತನ್ನ ಗೆಲ್ಲಿಸ್ಕೊಟ್ಟಿದ್ದೀರಿ. ಈ ಗೆಲುವನ್ನ ನೀವು ಡಿಸೆಂಬರ್ 27ಕ್ಕೆ ಕೊಡಬಹುದಾದಂತ ಕೊಡಬೇಕಾಗಿರ್ತಕ್ಕಂಥ ಗೆಲುವನ್ನ PW ಇಲಾಖೆಯ ಮೂಲಕ ಇವತ್ತು ಸಮಸ್ತ ರಾಜ್ಯ ಸರ್ಕಾರಿ ನೌಕರರಿಗೆ ಕೊಟ್ಟಿದ್ದೀರಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಲೋಕೋಪಯೋಗಿ ಇಲಾಖೆಯ ಪ್ರತಿಯೊಬ್ಬ ಈ ಏನು ನಮ್ಮ ಸೋಮಣ್ಣ ಮತ್ತು ಪ್ರಿಯದರ್ಶಿನಿ ಮೇಡಮ್ ಅವ್ರ ಜೊತೆಗೆ ಕೆಲಸ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಈ ಗೆಲುವು ಸಲ್ಲಬೇಕಾಗಿರುವಂತದ್ದು. ಈ ಗೆಲುವು ಇಡೀ ರಾಜ್ಯದ ಸಮಸ್ತ ಸರ್ಕಾರಿ ನೌಕರರಿಗೆ ನೀವು ಕೊಟ್ಟಿರುವಂತ ಒಂದು ದೊಡ್ಡ ಬಳುವಳಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ನೀವು ಬರೀ ಸೋಮಣ್ಣನ ರಾಜ್ಯ ಪರಿಷತ್ ಅಂತ ಹೇಳಿ ಗೆಲ್ಸಿಲ್ಲ, ಅವರು ಇಡೀ ರಾಜ್ಯದ ನಾಯಕರು ಅಂತ ಹೇಳ್ಬಿಟ್ಟು ನೀವು ಇವತ್ತು ಗೆಲ್ಸಿದ್ದೀರಿ. PWD ಇಲಾಖೆಗೆ ಒಂದು ದೊಡ್ಡ ಶಕ್ತಿಯನ್ನ, ಒಂದು ದೊಡ್ಡ ಗೌರವವನ್ನ ಇವತ್ತು ಎತ್ತಿ ಹಿಡಿದಿದ್ದೀರಿ. ಆ ಗೌರವ ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರಿಗೂ ಸಿಗುತ್ತೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಕರ್ನಾಟಕ ಏನು ನಾವು ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯನ್ನ ಕಟ್ಟಿದೀವಿ. ಆ ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆ ಡಿಸೆಂಬರ್ 27ಕ್ಕೆ ಅಧಿಕಾರವನ್ನ ಹಿಡಿಯೋದಕ್ಕೆ ಸೋಮಣ್ಣನ ಮತ್ತು ಪ್ರಿಯದರ್ಶಿನಿಯವರ ಇವತ್ತಿನ ಗೆಲುವು ಈ ಮಳೆಯ ನಡುವೆ, ಈ ವರ್ಣನ ಆಶೀರ್ವಾದದ ನಡುವೆ ಇವತ್ತು ಒಂದು ಮುನ್ನುಡಿಯನ್ನ ಬರೆದಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಇಷ್ಟೊತ್ತವರೆಗೆ ಎಲೆಕ್ಷನ್ ನಡೆಯುವವರೆಗೂ ಕೂಡ ನಿರಂತರ ಮಳೆ ಬರ್ತಾ ಇತ್ತು, ಅದರಲ್ಲೇನೆ ಓಟನ್ನು ಕೇಳಿದ್ದೀರಿ ನೀವೆಲ್ಲರನ್ನು ಕೂಡ. ಈಗ ಯಾಕೆ ವರ್ಣ ಮಳೆ ಬರ್ತಾ ಇಲ್ಲ ಅಂದ್ರೆ ನೀವೆಲ್ಲ ದುಡ್ದಿರುವಂತವ್ರು ವಿಜಯೋತ್ಸವ ಆಚರಿಸಲಿ ಅಂತೇಳಿ ಮಳೆ ಬರ್ತಾ ಇಲ್ಲ. ನಿಮಗೆ ಈ ಗೌರವ ಸಲ್ಲಲಿ. ಲೋಕೋಪಯೋಗಿ ಇಲಾಖೆ ಇವತ್ತು ಇಡೀ ರಾಜ್ಯ ಸರ್ಕಾರಿ ನೌಕರರಿಗೆ ಇಬ್ಬರನ್ನ ಗೆಲ್ಲಿಸುವ ಮೂಲಕ ಯಾರು ಇವತ್ತು ಸೋತಿರ್ತಕ್ಕಂಥವ್ರು ಇಡೀ ರಾಜ್ಯಾದ್ಯಂತ ಎಲ್ಲ ನೌಕರ ನಾಯಕರನ್ನ ಪಟ್ಟಿಯಿಂದ ಬಿಡೋದಕ್ಕೆ ಯಾರೆಲ್ಲ ಕಾರಣೀಭೂತರಾಗಿದ್ರು ಯಾರು ಬೇರೆ ಇಲಾಖೆಯ ನೌಕರನ್ನ ತಂದು ನಿಮ್ಮ ಇಲಾಖೆಗೆ ಪಟ್ಟಿಯಲ್ಲಿ ಸೇರಿಸಿ ಇಲಾಖೆಗೆ ಅವಮಾನ ಮಾಡುವಂತ ಕೆಲಸ ಮಾಡಿದ್ರು, ಅವರನ್ನ ಇವತ್ತು ಸೋಲ್ಸಿದ್ದೀರಿ. ಇವತ್ತು ಅತಿ ಹೆಚ್ಚು ಮತದ ಅಂತರದಿಂದ ಅವರನ್ನ ಸೋಲ್ಸಿದ್ದೀರಿ. ಇವತ್ತು ಖಜಾಂಚಿ ಸೋತೋಗಿದ್ದಾರೆ. ಇವತ್ತಿಗೂ ನಾನು ರಾಜ್ಯಾಧ್ಯಕ್ಷ ಅಂತ ಹೇಳ್ಕೊಳ್ತಾ ಇರುವಂತ ಮಾಜಿ ಅಧ್ಯಕ್ಷರ ಖಜಾಂಚಿ ಸೋತೋಗಿದ್ದಾರೆ. ಕೇಳಿಸ್ಕೊಳ್ಳಿ, ಖಜಾಂಚಿ ಸೋತೋಗಿದ್ದಾರೆ. ಸರ್ಕಾರಿ ನೌಕರ ಸಂಘವನ್ನ ದಾರಿ ತಪ್ಪಿಸದಂತ ಉಪಾಧ್ಯಕ್ಷರು, ಹಿರಿಯ ಉಪಾಧ್ಯಕ್ಷರನ್ನು ಕೂಡ ಇವತ್ತು ಸೋತೋಗಿದ್ದಾರೆ. ಇನ್ನೊಬ್ಬರೇ ಸೋಲ್ಬೇಕಾಗಿರೋದು, ಇನ್ನೊಬ್ಬರೇ ಸೋಲ್ಬೇಕಾಗಿರುವಂತದ್ದು. ಅದನ್ನ ಡಿಸೆಂಬರ್ 27ಕ್ಕೆ ನಾವು ನಿಗದಿ ಮಾಡೋಣ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಯನ್ನ ಸಲ್ಲಿಸಿ.